ಜಯಂತ್ ಅವರು, ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ನೀವು ಬಂದಿದ್ದೀರಿ, ಏನು ವಿಚಾರ?
ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಆ, ಸಂಬಂಧಿ ಹಾಗೂ ಪದ್ಮಲತಾ ಅವರ ಒಂದು ಅಪಹರಣ ಕೊಲೆ ಆಗಿದೆ. ಒಂದು ಐವತ್ತೇಳು ದಿನ ನಂತರ ಮೃತದೇಹ ಸಿಕ್ಕಿರೋದು, ಅಂದ್ರೆ ಅಸ್ಥಿ ಪಂಜರ ಮಾತ್ರ ಸಿಕ್ಕಿರೋದು. ಅದರ ವಿಷಯದಲ್ಲಿ ಈಗಾಗಲೇ ನಾವು ಎಸ್ ಐ ಟಿ ಅವರಿಗೆ ದೂರು ಕೊಟ್ಟಿದ್ದೀವಿ. ಆದರೆ ತನಿಖೆ ಹಂತದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ, ನೀವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಿಂದ ಅದು ಆದೇಶ ತಂದು ಕೊಟ್ಟರೆ ನಾವು ತನಿಖೆ ಮಾಡುವ ಮಾಡ್ತೀವಿ ಅಂತಲೂ ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಏ, ನಾವು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬಂದಿದ್ದೀವಿ. ಅದರ ದಾಖಲೆಯನ್ನು ತಗೊಳ್ಬೇಕಿತ್ತು. ಒಂದು ಕಡೆಯಿಂದ ಕೇಳಿದ್ರೆ ದಾಖಲೆಯಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆವಾಗ ನ್ಯಾಯಾಲಯ ಇದೆ, ನ್ಯಾಯಾಲಯ ತಗೊಳ್ಳಿ ಅಂತ ಹೇಳಿದ್ರು. ಅದರ ಪ್ರಕಾರ ಇವತ್ತು ನ್ಯಾಯಾಲಯಕ್ಕೆ ಬಂದಿದ್ದೀವಿ. ಅದರ ಪ್ರಕಾರ ಇವತ್ತೊಂದು ಅರ್ಜಿ ಹಾಕ್ತಾ ಇದ್ದೀವಿ ಸರ್.
ಅಂದ್ರೆ ಏನಂತ ಅರ್ಜಿ ಹಾಕ್ತಾ ಇದ್ದೀರಿ?
ಅದೇ ಆ, ಏನಿದೆ ಆ ದಾಖಲೆ ಅದೆಲ್ಲ ಬೇಕಂತೇಳಿ. ಅಂದ್ರೆ ಬೆಳ್ತಂಗಡಿ ಠಾಣೆ ಠಾಣೆಯಲ್ಲಿ ಎಫ್ ಐ ಆರ್ ಆಗಿರೋದು. ಎಫ್ ಐ ಆರ್ ದಾಖಲಾಗುವಾಗಲೇ ಧರ್ಮಸ್ಥಳ ಗ್ರಾಮದ ಹರ್ಷೇಂದ್ರ ಹಾಗೂ ಅವತ್ತ ಅದು ಎಸ್ ಡಿ ಎಂ ಕಾಲೇಜಿನ ಪ್ರಿನ್ಸಿಪಾಲ್ ಪ್ರಭಾಕರ್ ಇವರ ಹೆಸರನ್ನು ಸೇರಿಸಿಯೇ ವಿಷ್ಣು ಭಟ್ ಅವರು ಈ ದೂರು ನೀಡಿರೋದು. ವಿಷ್ಣುಮೂರ್ತಿ ಭಟ್ ಅವರು ಅಲ್ವಾ, ಅವ್ರು ದೂರು ಕೊಟ್ಟಿರೋದು. ಅವಾಗ ಅದರ ಕಾಪಿ ನಮ್ಮ ಹತ್ರ ಎಲ್ಲೂ ಸಿಗ್ತಾ ಇಲ್ಲ. ಅದು ನಮಗೆ ಬೇಕು ಅರ್ಜೆಂಟ್ ಆಗಿ. ಅದರ ಮುಖಾಂತರವಾಗಿ ಎಸ್ ಐ ಟಿಗೊಂದು ಬಲವರ್ತನೆ ಮಾಡ್ಬೋದಲ್ಲ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಸರ್.
ಈಗ ನೀವು ಇಲ್ಲಿಂದ ದಾಖಲೆಗಳನ್ನು ತೆಗೆದು ಎಸ್ ಐ ಟಿ ಅವರಿಗೆ ಕೊಡ್ತೀರಾ?
ಹೌದು, ಎಸ್ ಐ ಟಿ ಕೊಡ್ತೀವಿ, ಸರ್ಕಾರಕ್ಕೆ ಕೊಡ್ತೀವಿ ಸರ್. ಅದು ತನಿಖೆ ಆಗಬೇಕು. ಅಂದ್ರೆ ಇದು ಏನಂತ ಹೇಳಿದ್ರೆ ಸಿ ರಿಪೋರ್ಟ್ ಹಾಕಿದ್ದಾರೆ, ಪತ್ತೆ ಆಗದ ಪ್ರಕರಣ ಅಂತ ಹಾಕಿದ್ದಾರೆ. ಪತ್ತೆ ಆಗದ ಪ್ರಕರಣದಲ್ಲಿ ಇವಾಗ ಸಾಕ್ಷಿ ಇದ್ದಾರೆ, ಜೀವಂತವಾಗಿ ಕಿಡ್ನಾಪ್ ಯಾರು ಯಾರು ಮಾಡಿರೋದು ಎಲ್ಲವೂ ಇದೆ. ಎಲ್ಲಾ ವಿವರಣೆಯನ್ನು ನಾನು ಎಸ್ ಐ ಟಿ ಅವರಿಗೆ ಹೇಳಿದೆ. ಆದ್ರೆ ಎಲ್ಲೊಂದು ತನಿಖೆ ಆಗ್ತಾ ಇಲ್ಲ. ಅಂದ್ರೆ ಅವರಿಗೂ ಒಂದು ಕಾನೂನು ತೊಡಕೇನ ಇದೆ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಕಾನೂನು ತೊಡಕು ಎಲ್ಲಿದೆ ಅದನ್ನು ನಿಭಾಯಿಸಿ ನಮ್ಮಿಂದ ಆಗುವ ಕೆಲಸ ನಾವು ಮಾಡಿಕೊಡ್ಬೇಕು. ಆ ಕೆಲಸ ನಾವು ಮಾಡ್ಲಿಕ್ಕೆ ಮುಂದೆ ಬಂದಿದ್ದೀವಿ ಸರ್.
ನೀವು ದೂರು ಕೊಟ್ಟಾಗ ಎಸ್ ಐ ಟಿ ಅವರು ನಿಮ್ಗೆ ಏನು ಉತ್ತರ ಕೊಟ್ಟಿದ್ರು?
ಅಲ್ಲಿ ಹಿಂಬರ ಕೊಟ್ಟಿದ್ದಾರೆ, ತನಿಖೆಯಲ್ಲಿದೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಮುಂಚೆ ನನಗೆ ಹೇಳಿದ್ರು, ನೀವು ಕೋರ್ಟ್ ಮುಖಾಂತರ ನಮಗೆ ಅದರ ಆ ಪ್ರತಿಯನ್ನ ತೆಗೆದುಕೊಳ್ಬೇಕು, ಆದೇಶ ತಂದುಕೊಡ್ಬೇಕು ತನಿಖೆ ಮಾಡ್ಲಿಕ್ಕೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ತೆಗೆದುಕೊಳ್ಳೋಣ ಅಂತ ಬಂದಿದ್ದೀವಿ ಸರ್.
ಪ್ರಕರಣ ಸಿ I D ಕೂಡ ತನಿಖೆ ಆಗಿದೆ.
ಹೌದು, ಸಿ I ಡಿಯಲ್ಲಿ ತನಿಖೆ ಆಗಿದೆ, ಸಿ ರಿಪೋರ್ಟ್ ಆಗಿದೆ, ಪತ್ತೆ ಆಗದ ಪ್ರಕರಣ ಅಂತ ಮುಚ್ಚಿ ಹಾಕಿದ್ದಾರೆ. ಆದ್ರೆ ಅವತ್ತು ಯಾರ್ ಹಾ ಸಿ ಐ ಡಿ ಅಂದ್ರೆ ಇವಾಗ ಅವತ್ತು ಸಿ ಒ ಡಿ, ಇವಾಗ ಸಿ ಐ ಡಿ ಮಾಡಿದ್ದಾರೆ. ಅದೇ ಪತ್ತೆ ಆಗದ ಪ್ರಕರಣ ಅಂತ ಹಾಕಿದ್ದಾರೆ. ಅಂದ್ರೆ ಅವತ್ತಿನ ಒಂದು ಈ ಪ್ರಭಾವಿ ವ್ಯಕ್ತಿಗಳ ಪ್ರಭಾವದಿಂದಾಗಿ ಅದನ್ನು ಮುಚ್ಚಿ ಹಾಕಿರೋದು. ಯಾರು ಅವತ್ತು ಈ ಪ್ರಕರಣದಲ್ಲಿ ಕಿಡ್ನಾಪ್ ಮಾಡಿರೋದು, ಯಾರು ಕೊಲೆ ಮಾಡಿರೋದು ಎಲ್ಲ ಗೊತ್ತಿತ್ತು. ಆದ್ರೆ ಅಧಿಕಾರಿಗಳಿಗೂ ತನಿಖೆ ಮಾಡ್ಲಿಕ್ಕೆ ಒಂದು ಆ ಕಾಲಾವಕಾಶ ಸಿಗಲಿಲ್ಲ ಕಾನೂನು ಪ್ರಕಾರವಾಗಿ. ಅದಕ್ಕೋಸ್ಕರ ಇವಾಗ ಆದ್ರೂ ಸಿ ಎಸ್ ಐ ಟಿ ಅವರ ತನಿಖೆ ಮಾಡಿ ಸತ್ಯಾಸತ್ಯವನ್ನು ಹೊರಗೆ ತಂದುಕೊಳ್ಳಿ. ಇದೊಂದು ನಲವತ್ತು ವರ್ಷ ಹಿಂದೆ ಪ್ರಕರಣ. ದೇಶ ಈ ಒಂದು ತನಿಖೆ ಆದ್ರೆ ದೇಶ ದೇಶದ ಮೊದಲ ಪ್ರಕರಣ ಆಗಿರುತ್ತೆ. ಇಷ್ಟು ಹಳೆಯ ಪ್ರಕರಣವನ್ನು ತೆರೆದಿರುವುದು ತಪ್ಪಿಸ್ತರಿಗೆ ಕೊಲೆಗಡುಕರಿಗೆ ಶಿಕ್ಷೆ ಕೊಡುವ ಒಂದು ಪ್ರಕರಣ ಆಗಿರುತ್ತೆ. ಅದಕ್ಕೋಸ್ಕರ ಆ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ ಸರ್.
ಆರೋಪಿಗಳನ್ನು ಯಾರನ್ನ ಗುರುತು ಮಾಡಿದ್ದಾರೆ
ಇಲ್ಲ, ಯಾರನ್ನು ಮಾಡಿಲ್ಲ. ಅಂದ್ರೆ ಯಾರನ್ನೆಲ್ಲ ಹೊಡೆದಿರೋದು ಹೇಳಿ ಅವರಿಗೆ ಉಳಿದು.
ಹೇಗೆ?
ಇಲ್ಲ, ಇವಾಗ ಪತ್ತೆ ಯಾವತ್ತು ಯಾರನ್ನೂ ಇದು ಗುರುತು ಮಾಡಿಲ್ಲ. ಒಂದು ಇಬ್ರು ಮೂವರನ್ನೆಲ್ಲ ಕರ್ಕೊಂಡೋಗಿ ಓಡೋದು ಬಡ್ದೆಲ್ಲ ಕಳಿಸ್ಬಿಟ್ಟಿದ್ದಾರೆ. ಅಂದ್ರೆ ಈ ಬೆಳ್ತಂಗಡಿ ಠಾಣೆಯಲ್ಲಿ ಸಂಬಂಧ ಪಡೆದವರನ್ನು ಕರ್ಕೊಂಡು ಹೋಗಿರೋದು.
ಸಂಬಂಧಪಟ್ಟವರ ತನಿಖೆಯೇ ಆಗಲಿಲ್ಲ.
ಹಾ ನೋಡಿ, ಸಂಬಂಧಪಟ್ಟವರು ಯಾರ ತನಿಖೆ ಆಗಿಲ್ಲ, ಅದು ಆಗ್ಬೇಕು ಇವಾಗ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿರೋದು.
ನ್ಯಾಯದ ನಿರೀಕ್ಷೆ ಹೇಗೆ ಎಸ್ I T?
S I T ನ್ಯಾಯ ನಿರೀಕ್ಷೆಯಲ್ಲಿದ್ದೀವಿ. ನಮಗೆ ಇನ್ನೂ ಪ್ರಣಾಮಂತಿ ಮೇಲೆ ಒಂದು ನಂಬಿಕೆ ಇದೆ, ಸರ್ಕಾರ ಮೇಲೆ ನಂಬಿಕೆ ಇದೆ. ಒಂದು ಕಡೆಯಿಂದ ನಮ್ಮ ತನಿಖೆ ಮಾಡಿ ಒಂದು ಕಡೆಯಿಂದ ಅಂತ ಒಂದು ಹಂತ ನಿಲ್ಲಿಸಿದ್ದಾರೆ, ಇನ್ನೊಂದು ಹಂತ ತನಿಖೆ ಮಾಡ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಅದರೊಂದಿಗೆ ನಮಗೆ ಒಳ್ಳೆ ಒಂದು ವಕೀಲು ಸಿಕ್ಕಿದ್ದಾರೆ ಇವಾಗ, ಸೀನಿಯರ್ ವಕೀಲು, ಎಸ್ ಪಿ ಪಿ ಆಗಿದ್ರು ಹೈಕೋರ್ಟ್ ಅಲ್ಲಿ. ಅವರು ಒಂದು ಒಳ್ಳೆಯ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಸತ್ಯ ಹೊರಗಡೆ ಬರಲೇಬೇಕು, ಎಲ್ಲರಿಗೂ ಗೊತ್ತಿರುವಂತೇನೆ, ಕರ್ನಾಟಕ ರಾಜ್ಯ ಜನತೆ ಗೊತ್ತಿರುವ ವಿಷಯನೇ. ಈ ಧರ್ಮಸ್ಥಳ ಗ್ರಾಮದಲ್ಲಿ ಕೊಲೆ, ಅತ್ಯಾಚಾರ, ದರೋಡೆ ಆಗಿ ಭೂ ಕಬಳಿಕೆ ಎಲ್ಲ ಆಗಿರುವಂತದ್ದು, ಏನು ಬೆಂಕಿ ಇಲ್ಲದೆ ಹೊಗೆ ಬರಲ್ಲ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಆ ಒಂದು ಕಾರಣದಿಂದಾಗಿ ನಮಗೆ ಒಂದಿಷ್ಟು ವಕೀಲರ ಸಂಘ ಮುಂದೆ ಬಂದಿದ್ದಾರೆ. ನಾವಿದ್ದೀವಿ ನಿಮ್ಮೊಂದಿಗೆ, ನಾವು ನ್ಯಾಯಾಲಯ ವ್ಯವಸ್ಥೆಯಲ್ಲಿ ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಬಂದಿದ್ದಾರೆ. ಅದರ ಮುಖಾಂತರವಾಗಿ ನಾವು ಈ ನ್ಯಾಯ ಮುಖಾಂತರವಾಗಿ ಫೈಟ್ ಮಾಡ್ತಾ ಇದ್ದೀವಿ ಸರ್.
ಯಾವ ನ್ಯಾಯವಾದಿಗಳು ನಿಮ್ಮ ಜೊತೆ ಈಗ ಹೋರಾಟ?
ನನ್ನೊಟ್ಟಿಗೆ ಇವಾಗಲೇ ನಮ್ಮ ದೊರರಾಜ್ ಸರ್, ದೊರರಾಜ್ ಸರ್ ನಮ್ಮೊಟ್ಟಿಗೆ ಇವಾಗಲೇ ಒಟ್ಟಿಗಿದ್ದಾರೆ. ಅವರು ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ.
ತಾಂತ್ರಿಕವಾಗಿ ತನಿಖೆಗೆ ಕೈಗೆತ್ತಿಕೊಳ್ಳಿ ಬೇಕಾದ ದಾಖಲೆಗಳು ಇದೆ ಅಂತ ಅನಿಸ್ತದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಈ ನ್ಯಾಯಾಲಯ ಇದೆ, ಅದು ಅದ್ರ ಮುಖಾಂತರ ತೆಗಿತಾ ಇದೀವಿ ನಾವು.
ಮಹೇಶ್ ಶೆಟ್ಟಿ ತಿಮ್ಮರೋಡಿಯ ಮೇಲೆ ಗಡೀಪಾರಿಗೆ ಮತ್ತೆ ಒಂದು ಇದು ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಅದೊಂದು ಅಬ್ಜೆಕ್ಷನ್ ಆಗಿತ್ತು. ನಿನ್ನೆ ನಿನ್ನೆ ಕೋರ್ಟಲ್ಲಿ ಇದಾಗಿದೆ.
ಹ್ಮ್ ಸರ್, ಅದು ಕಾನೂನು ಪ್ರಕಾರ ಏನಿದ್ರು ಅವ್ರು ತಲೆ ಬಾಗ್ತಾರೆ ಸರ್. ಕಾನೂನು ಏನು ಹೇಳುತ್ತೆ ಅದು. ಆದ್ರೆ ಕಾನೂನು ಚೌಕಟ್ಟಲ್ಲಿ ಇರ್ಬೇಕು ಎಲ್ಲ. ಯಾರ್ದೋ ಒಂದು ದೊಡ್ಡವರ ಪಾಲು ಸಣ್ಣವರ ಪಾಲು ಆಗಬಾರ್ದು. ಕಾನೂನನ್ನು ಕಾನೂನು ಚೌಕಟ್ಟಲ್ಲಿ ಹೋದ್ರೆ ಎಲ್ಲದಕ್ಕೂ ನಾವೆಲ್ಲರೂ ತಲೆಬಾಗ್ಲಿಕ್ಕೆ ತಯಾರಾಗಿದ್ದೀವಿ ಸರ್.
ಇನ್ನೊಂದು, ಈಗ ಎಸ್ ಐ ಟಿ ಅವರು ವರದಿ ಸಲ್ಲಿಸಿದ್ದಾರೆ, ಈ ಬಗ್ಗೆ ಏನು ಹೇಳ್ತೀರಿ? ಅಂದ್ರೆ ಮೊನ್ನೆ ಬಿಜೆಪಿ ಅವರು ಇರ್ಬೋದು, ಕಾಂಗ್ರೆಸ್ ಅವರು, ಎರಡು ಪಕ್ಷದವರು ಕೂಡ ಈ ಒಂದು ಪ್ರಕರಣದ ಬಗ್ಗೆ ಗಂಭೀರವಾಗಿ ಆರೋಪ ಮಾಡ್ತಿದ್ದಾರೆ. ಎಲ್ಲರೂ ಅವರನ್ನು ಬಂಧಿಸಬೇಕು, ಗುಂಡಕ್ಕಿ ಹೊಡಿಬೇಕು ಅಂತ ಹೇಳಿ. ಇದಕ್ಕೆ ಏನ್ ಹೇಳ್ತೀರಿ ನೀವು ಹೇಳ್ತಾರೆ?
ಸರ್, ಗುಂಡಿಕ್ಕಿ ಹೊಡಿಬೇಕಂತ ಹೇಳಿ ಒಳ್ಳೆ ವಿಷಯ, ಗುಂಡಿಕ್ಕಿ ಹೊಡ್ಲೇಬೇಕು. ಯಾಕೆ ಷಡ್ಯಂತ್ರ ಮಾಡಿದವರನ್ನು ಗುಂಡಿಕ್ಕಿ ಹೊಡಿಬೇಕು. ಏನು ಈ ಧರ್ಮಸ್ಥಳ ಗ್ರಾಮದಲ್ಲಿ ಒಂದು ಐವತ್ತು ವರ್ಷದಿಂದ ಇಲ್ಲಿವ ತನಕ ಯಾವುದೇ ಒಂದು ಅತ್ಯಾಚಾರ ಆಗಿಲ್ಲ, ಯಾವುದೋ ಕೊಲೆ ಆಗಿಲ್ಲ ಅಂತ ಇದ್ದರೆ.
ಅಂತವ್ರು ಗುಂಡಿಕ್ಕಿ ಕೊಳ್ಳೇಬೇಕಾಗತ್ತೆ. ಇವಾಗ ಆ ಅಂತ ಅತ್ಯಾಚಾರ ಕೊಲೆ ಇದ್ದಿದ್ದಕ್ಕೆ ತಾನೇ ಈ ಒಂದು ವಿಷಯವನ್ನು ಮುಂದಕ್ಕೆ ತಂದಿರೋದು. ಈ ಗ್ರಾಮದಲ್ಲಿ ಹಂಗೆ ನಾನು ಕೇಳ್ತಾ ಇರೋದು, ಇವಾಗ ನಾನೂರ ಅರವತ್ತೆರಡು ಪ್ರಕರಣ ಆಗಿದೆ ಅಸಹಜ ಸಾವು, ಅದು ಸುಳ್ಳು ಹಂಗಾರೆ. ಆ ಮಹಾಬಲ ಶೆಟ್ಟಿ ಡಾಕ್ಟರ್ ಒಂದು ಇಪ್ಪತ್ತು ಮರಣೋತ್ತರ ಪರೀಕ್ಷೆ ಮಾಡಿ ಕಾಡಲ್ಲಿ ಊತ ಹಾಕಿರೋ ಅದು ಸುಳ್ಳು ಹಂಗಾದ್ರೆ. ಬಂಗ್ಲಗುಡ್ಡೆಯಲ್ಲಿ ಒಂದು ಹತ್ತಿಪ್ಪತ್ತು ಅಸ್ಥಿಪಂಜರ ಸಿಕ್ಕ ಅದು ಸುಳ್ಳು ಹಾಗಾದ್ರೆ. ಆಗ ನಾನು ಕೇಳ್ತಾ ಇರೋದು ಸಾವಿರದ ಒಂಬೈನೂರ ಎಂ ಎರಡ್ ಸಾವಿರ ಹದಿನಾರರಲ್ಲಿ ಉಗ್ರಪ್ಪ ಒಂದು ವರದಿ ತಯಾರು ಮಾಡಿ ಸಾವಿರ ಎರಡ್ ಸಾವಿರ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಇದೇ ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಅವರೇ ಕೊಟ್ಟಿರೋದು. ಹಾಗಾದ್ರೆ ಅದು ಸುಳ್ಳು ಹಾಗಾದ್ರೆ. ಅದು ಒಂದು ಇವಾಗ ಒಂದ್ ಮೂರು ದಿನಕ್ಕೆ ಒಂದು ಅಸಹಜ ಸಾವಾಗ್ತದೆ, ಅದು ಸುಳ್ಳಾಗಾದ್ರೆ ಇದೆಲ್ಲ ಸುಳ್ಳಂತ ಹೇಳ್ಬೋದಾ? ಇದೆಲ್ಲ ಸುಳ್ಳಂತ ಇದ್ದರೆ ಇವಾಗ ಹೋರಾಟಗಾರರು ಹೇಳುವಾಗ ಅವ್ರನ್ನ ಗುಂಡಿಕ್ಕಿ ಕೊಲ್ಲಿ ಬೇಡ ಅಂತ ಹೇಳಲ್ಲ. ಅದು ಪ್ರೂಫ್ ಮಾಡ್ಬೇಕು ನೀವು ಫಸ್ಟಿಗೆ, ಅದು ಸುಳ್ಳಂತ ಹೇಳಿ ಆ ನಂತರ ಹೇಳಿ. ನಾವು ಯಾರೇ ಒಂದು ಹೋರಾಟಗಾರರು ದೇವಸ್ಥಾನ ವಿರುದ್ಧ ತೇಜೋವಧೆ ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಬಂದಿಲ್ಲ, ಯಾವುದೇ ಕಾರಣಕ್ಕೂ ಬಂದ್ ಮಾಡಿಲ್ಲ. ಅಲ್ಲ ಆಗಿರೋ ಘಟನೆಯನ್ನು ಹೇಳಿ ಅದು ಹೋರಾಟ ಮಾಡ್ತಾ ಇರೋದು. ಹಂಗಾರೆ ಹೋರಾಟ ಮಾಡ್ತಾ ಇರೋದು ತಪ್ಪಾ? ಹೋರಾಟ ಮಾಡಬಾರ್ದು ಹಾಗಾದ್ರೆ? ಇವ್ರು ಯಾವ ಆಲೋಚನೆ ಮೇಲೆ ಹೇಳ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈ ರಾಜಕೀಯ ಜನನಾಯಕ ಹೇಳ್ತಾ ಇದೀನಿ ನೋಡಿ, ನೀವು ಒಂದ ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ಎಲ್ಲಾ ಘಟನೆಯನ್ನು ನೀವು ಸರಿಯಾದ ವಿವರಣೆ ತಕೊಳ್ಳಿ, ಮಾಹಿತಿ ತಕೊಳ್ಳಿ, ಆ ನಂತರ ಹೇಳ್ಬೇಕು. ಒಂದು ಸ್ಥಳೀಯ ಎಂ ಎಲ್ ಎ ಹೇಳಿದ್ರೆ ಪರವಾಗಿರಲಿಲ್ಲ ನೋಡಿ, ಷಡ್ಯಂತ್ರ ಆಗಿದೆ ಅದಕ್ಕೋಸ್ಕರ ಅವರನ್ನು ಗುಂಡಿಕ್ಕಿ ಕೊಲ್ಬೇಕಂತ ಹೇಳ್ಬೋದಿತ್ತು. ಇದು ಎಲ್ಲೋ ಕೂತು ಯಾರೋ ಒಬ್ಬರು ಬಾಯಿ ಬಂದಂಗೆ ಹೇಳೋದು ಸರಿಯಲ್ಲ. ಇದಕ್ಕೋಸ್ಕರ ನಿಮ್ಮ ಸಮಯ ವ್ಯರ್ಥ ಮಾಡಬೇಡಿ ಅಂತ ನಾನು ಹೇಳ್ತಿದ್ದೀನಿ. ಒಂದು ವಿಷಯ ಮಾಡಿ, ಇವಾಗ ಯಾರೋ ಈ ಬಗ್ಲಗುಡ್ಡೆಯಲ್ಲಿ ಆ ಯಾರೋ ಬಂದು ಸತ್ತಿದಾರ ಅಂತ ಹೇಳ್ತಾ ಇದಾರ, ಸತ್ತಿರೋದಾ ಅಲ್ಲ ಇನ್ನೊಂದು ರೀತಿಯಲ್ಲಿ ಕೊಲೆ ಮಾಡಿರೋದಾ ಹುಡುಕಿ ಅದು. ಇವಾಗ ಮಂಗಳೂರು ಮಹಾಬಲ ಶೆಟ್ಟಿಯವರು ಇಪ್ಪತ್ತು ಜನವನ್ನು ಹೂತಾಕಿದಾರೆ ಅಂತ ಹೇಳಿದ್ರ, ಅದನ್ನು ಹುಡುಕಿ. ಅದೇ ರೀತಿಯಲ್ಲಿ ಅವತ್ತು ಇನ್ನೊಂದು ಮಾಧ್ಯಮವರು ಇನ್ನೊಬ್ಬರು ನಿಂತು ಹೇಳ್ತಾ ಇದಾರಲ್ಲ, ಈ ಬಗ್ ಬಗ್ಲಗುಡ್ಡೆಯಲ್ಲಿ ನೂರಾರು ತಲೆಬುರುಡೆ ಸಿಗ್ಬೋದಂತ, ಅದನ್ನು ಹುಡುಕಿ. ಪಂಚಾಯತಿಂದ ಒಂದು ಎಪ್ಪತ್ತು ಅಸಹಜ ಸಹ ಮೃತದೇಹ ಇಲ್ಲಿಗೆ ಇಲ್ಲಿಗೆ ಕೇಸ್ ಹೆಗಡೆ ಹೋಗಿದೆ ಅಲ್ಲ, ಅದನ್ನು ಹುಡುಕಿ. ಪಂಚಾಯತ್ ಮುಖಾಂತರ ಪಂಚಾಯತ್ ಅಲ್ಲಿ ಇವಾಗ ನಾನೂರ ನಾನೂರ ಎಪ್ಪತ್ತು ಅಸಹಜ ಸಾವು ಅದಡುಕಿ. ಇದೆಲ್ಲ ಹಂಗೆ ತಪ್ಪಾಗಾರೆ ಹಂಗೆ ಮಾತಾಡಬಾರ್ದು ಇದ್ರ ಬಗ್ಗೆ. ಈ ತರ ಯಾವ ಗ್ರಾಮದಲ್ಲಿ ಆಗಿದೆ ಇಷ್ಟೊಂದು ಕೊಲೆಗಳು, ಯಾವ ಠಾಣಾ ವ್ಯಾಪ್ತಿಯಲ್ಲಿ ಆಗಿದೆ ಅದನ್ನು ಹುಡುಕಿ ಅಂತೇಳಿ ಅದನ್ನು ಅಧಿವೇಶನ ಚರ್ಚೆ ಮಾಡಬೇಕು. ಅದೊರತು ಏನಿಲ್ಲ ಏನಾಗಿಲ್ಲ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಯಾರು ಹೇಳ್ಬಾರ್ದು. ನಾನು ಹೇಳ್ತಾರೆ ನೋಡಿ, ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ನೇತ್ರಾವತಿ ನದಿಯ ಪಕ್ಕದ ಬಂಗ್ಲಗುಡ್ಡೆಯಲ್ಲಿ ಇದನ್ನೆಲ್ಲ ತೆಗಿತಾ ಇರೋದು, ಅಲ್ಲಿ ಕೆಲಸ ಆಗಿರೋದು, ಅದು ಅರಣ್ಯದಲ್ಲಿ ಎಲ್ಲಿ ಊತಾಕಿದೆ ಅಂತ ಹೇಳೋದು ಹೌದಲ್ಲ ಸ್ವಾಮಿ? ಅಲ್ಲಿ ಕೆಲಸ ಮಾಡೋದು ದೇವಸ್ಥಾನಕ್ಕೆ ಏನು ಸಂಬಂಧ? ದೇವಸ್ಥಾನಕ್ಕೆ ನಾವೇನಾದ್ರು ತೇಜೋವಧೆ ಮಾಡಿದೇವಾ? ಇಲ್ಲ. ದೇವ ನಾವು ನಾನ್ ಕೇಳ್ತಾರೆ ನೋಡಿ, ಒಂದು ಬ ಯಾವ್ದೋ ಆ ಬ- ಬುರುಡೆ ಬುರುಡೆ ತಕೊಂಡು ಹೋಗ್ತೀವಿ ಅಂತ ಹೇಳ್ತಿದಾರಲ್ಲ, ಸರಿ, ಬುರುಡೆ ತಕೊಂಡು ಹೋಗ ಹೋದ ನಂತರ ಆ ಕಾಡಲ್ಲಿ ಏನು ಸಿಗ್ಲಿಲ್ವಾ? ಹಂಗಾರೆ ಬುರುಡೆ ತಗೊಂಡು ಮೆಡಿಕಲ್ ಲ್ಯಾಬಿಂದ ಲ್ಯಾಬಿಂದ ತಕೊಂಡು ಹೋಗ್ರದ? ಇಲ್ಲ ಎಲ್ಲಾರು ಹೆಣ ಊತ ಹಾಕಿದ್ರೆ ಅಲ್ಲಿ ಅಗದ್ ತಂದಿರೋದಾ? ಇಲ್ಲ ಯಾರ ಕೊಲೆ ಮಾಡಿ ತಂದಿರೋದಾ? ಇದೇನಾದ್ರೂ ಇದ್ದರೆ ಷಡ್ಯಂತ್ರ ಹೇಳ್ಬೋದು. ಇದನ್ನಿಟ್ಟು ಇದನ್ನು ದುಡ್ಡು ಮಾಡೋದು, ಇಲ್ಲ ಇದರ ಮುಖಾಂತರವಾಗಿ ಇನ್ನೊಬ್ಬನ ಕರೆತಂದು ಯಾರೂ ಇಲ್ಲದ ಒಂದು ವ್ಯಕ್ತಿಯನ್ನು ಕರೆತಂದು ಇದು ನೀನೇ ಒಪ್ಕಪ್ಪ, ನೀ ಈ ತರ ದೇವಸ್ಥಾನ ವಿರುದ್ಧ ಹೇಳಪ್ಪ ಅಂತ ಹೇಳಿ ಮಾಡಿದ್ರೆ ಷಡ್ಯಂತ್ರ ಹೇಳ್ಬೋದು. ಇದು ಏನೂ ಅರ್ಥ ಗೊತ್ತಿಲ್ಲದೆ ಒಬ್ಬ ಎಂ ಎಲ್ ಎ ಇಲ್ಲ ಜನನಾಯಕರು ಹೇಳೋದು ಸ್ವಲ್ಪನೂ ಸರಿಯಲ್ಲ. ಅದು ಧರ್ಮಸ್ಥಳ ಗ್ರಾಮದಲ್ಲಿ ಎಲ್ಲಾ ವಿವರಣೆ ಪಡೆದ ನಂತರ ಹೇಳಿ. ಹಂಗೆ ನಾನ್ ಕೇಳ್ತಾ ಇರೋದು, ಇವಾಗ ವಿ ಎಸ್ ಉಗ್ರಪ್ಪ ಅವರು ಕೊಟ್ಟಿರೋದು ಷಡ್ಯಂತ್ರನಾಗಾರೆ ವರದಿ ಕೊಟ್ಟಿರೋದು, ಇದಕ್ಕೆ ಉತ್ತರ ಕೊಡಿ ನೀವು. ಅಧಿವೇಶನ ಇದನ್ನು ಚರ್ಚೆ ಮಾಡಿ. ಈಗ ಎರಡ್ ಸಾವಿರದ ಹದಿನೆಂಟರಿಂದ ಯಾವ ಕಾರಣಕ್ಕೋಸ್ಕರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಕೊಟ್ಟಿರುವಂತ ಉಗ್ರಪ್ಪ ವರದಿಯನ್ನು ಅನುಷ್ಠಾನಕ್ಕೆ ತಂದಿಲ್ಲ, ಅದರ ಪ್ರಕಾರ ತನಿಖೆ ಮಾಡ್ಬೇಕಿತ್ತಲ್ಲ, ಏನಕ್ಕೆ ಮಾಡಿಲ್ಲ? ಇದನ್ನು ಚರ್ಚೆ ಮಾಡಿ ಇದನ್ನು ಕಾರ್ಯರೂಪಕ್ಕೆ ತಂದ್ರೆ ಎಲ್ಲವೂ ಸರಿಯಾತಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಹಂಗಾರೆ ನನ್ನ ಪ್ರಕಾರವಾಗಿ ಇಲ್ಲ, ಇವಾಗ ಏನೋ ಎಂ ಎಲ್ ಎ ಅವರು ಹೇಳ ಪ್ರಕಾರ ಉಗ್ರಪ್ಪ ಅವರು ಷಡ್ಯಂತ್ರ ಒಂದು ಮೂಲ ಅಂತ ಹೇಳ್ಬೋದು. ಅವರನ್ನು ಇವಾಗ ಈ ಆರೋಪ ಪಟ್ಟಿ ಏನೋ ಮಾಡಿದಾರೆ ಅಂತ ನಂಗೆ ಗೊತ್ತಿಲ್ಲ, ನಮಗೆ ಇನ್ನೂ ಕೈಗೆ ಸೇರಿಲ್ಲ. ಇವಾಗ ಹೇಳ್ತಾ ಇರೋ ಪ್ರಕಾರ ಇವಾಗ ಐದನೇ ಆರೋಪಿ ನಾನಾಗಿದ್ದಾರೆ, ಇದರಲ್ಲಿ ಸೇರಿಸ್ಬೇಕಾಗತ್ತಲ್ಲ ಅವರನ್ನು, ಹೌದಲ್ವಾ? ಸಾವಿರದ ಒಂಬೈನೂರ ಎಷ್ಟು ಎರಡ್ ಸಾವಿರ ಹದಿನೆಂಟರಿಂದ ವರದಿ ಕೊಟ್ಟು ಅವರನ್ನು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಮತ್ತೆ ನಾವು ಕೇಳ್ತಾರೆ ಇನ್ನು ಸ್ವಾಮೀಜಿದು, ಸ್ವಾಮೀಜಿ ಪಾತ್ರ ಏನಾಗ್ಬೋದು? ಸತ್ಯ ಇದ್ದದಕ್ಕೆ ಸ್ವಾಮೀಜಿ ಹತ್ರ ಹೋಗಿರೋದು, ಸ್ವಾಮೀಜಿ ಹತ್ರ ಸುಳ್ಳು ಹೇಳಿ ಹೋಗಿಲ್ಲ. ಸ್ವಾಮೀಜಿಯನ್ನು ಬನ್ನಿ ನಮಗೆ ಆ ದೇವಸ್ಥಾನ ಈ ತರ ತೇಜೋವಧೆ ಮಾಡ್ಬೇಕಿತ್ತು ಹೋಗಿಲ್ಲ. ಈ ರೀತಿಯಲ್ಲಿ ಒಂದು ದೊಡ್ಡ ದೇವಸ್ಥಾನ ಒಂದು ಗ್ರಾಮದಲ್ಲಿ ಆಗ್ತಾ ಇದೆ, ಇದನ್ನು ನಿಲ್ಲಿಸಬೇಕು, ಸತ್ಯಾಸತ್ಯ ಘಟನೆ ಜನಕ್ಕೆ ತಿಳಿಸ್ಬೇಕು, ಯಾವ ರೀತಿಯಲ್ಲಿ ಕಾನೂನು ಪ್ರಕಾರವಾಗಿ ಮುಂದಕ್ಕೆ ಹೋಗ್ಬೋದು, ನಿಮ್ಮ ಸಲಹೆ ಏನಂತ ಕೇಳಲಿಕ್ಕೆ ಹೋಗಿರೋದು. ಅವರ ಸಲಹೆ ಪ್ರಕಾರ ಆಗಿರ್ಬೋದು ಮುಂದಕ್ಕೆ ಹೋಗಿರೋದು. ಒಂದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ ತಮಾಷೆನಾ? ಒಂದು ಷಡ್ಯಂತ್ರ ಮಾಡ್ಬೇಕಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ? ಇದೆಲ್ಲ ಸ್ವಲ್ಪ ಆಲೋಚನೆ ಮಾಡ್ಲಿಕ್ಕೆ ಆಗಲ್ವಾ ಜನನಾಯಕರಿಗೆ? ಏನೋ ಒಂದು ಎಲ್ಲ ಚುನಾವಣೆ ನಿಂತು ಬೊಬ್ಬೆ ಹೇಳುದು ಒಂದು, ಇಲ್ಲ ಜಾತಿ ಹೆಸರಲ್ಲಿ ಇನ್ನೊಂದು ಹೆಸರೊಳಗೆ ಹೋಗಿ ವಿಧಾನಸೌಧದಲ್ಲಿ ಕೂರೋದಲ್ಲ. ಇಂಥ ವಿಷಯವನ್ನು ಗಮನಹರಿಸಬೇಕು. ನಾನ್ ಕೇಳ್ತಾ ಹರೀಶ್ ಪೂಂಜ ಅವರೇ, ಈ ಕ್ಷೇತ್ರ ಹರೀಶ್ ಪೂಂಜ ಅವರೇ, ಒಂದ ನೀವು ಉಳಿದ ಎಂ ಎಲ್ ಎ ಅವರಿಗೆ ಉಳಿದ ಜನ ಆಯ್ಕೆ ಉತ್ತರ ಕೊಡ್ಬೇಕು, ಇಲ್ಲಿ ಷಡ್ಯಂತ್ರ ಆಗಿದೆ ಇಲ್ವಾ ಅಂತ. ಇಲ್ಲ ನೀವೇ ಹೇಳ್ಬೇಕು ನೋಡಿ ಗುಂಡಕ್ಕೆ ಕೊಳ್ಳಿ ಅಂತ, ಎಲ್ಲಿ ಬರ್ಬೇಕು ಅಲ್ಲಿ ಬರ್ತೀವಿ ನಾವು. ಇವಾಗಲೇ ಎಲ್ಲರೂ ಸೇರಿ ನಮ್ಮನ್ನು ಜೈಲಿಗೆ ಹಾಕಿದ್ದಾರೆ, ಜೈಲಲ್ಲಿ ನಿಂತು ಮಾತಾಡ್ತೀವಿ ಅಂತ ಎಣಿಸ್ಬೇಕಷ್ಟೇ. ಇಡೀ ಪ್ರಪಂಚ ಜನ ನೋಡಿದ್ರೆ ಕೇಳುವಾಗ ಏನು ಜೈಲಲ್ಲಿ ಇದ್ರೆ ಕೇಳ್ತಾರೆ. ಈ ಪರಿಸ್ಥಿತಿಗೆ ಕೆಲವೊಂದು ಮಾಧ್ಯಮವರು ತಂದಿದೆ. ಇಂಥ ಕೆಲಸಕ್ಕೆ ಜನನಾಯಕರು ಮಾಧ್ಯಮವರು ಇಳಿಬೇಡಿ, ಸತ್ಯಾಸತ್ಯವನ್ನು ಜನಕ್ಕೆ ತಿಳಿಸೋ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ಎಲ್ಲರಿಗೂ ನನ್ನ ಮನವಿ ಮಾಡ್ತಾ ಇದ್ದೀನಿ.
ವರದಿ ಸಲ್ಲಿಸಿದ ಬಗ್ಗೆ ಒಂದು ಆದೇಶಕ್ಕೆ ಕಾಯ್ದಿರಿಸಿದ್ದಾರೆ.
ಹೌದು,
ಆದೇಶ ಬರುತ್ತೆ, ಏನ್ ಬರ್ಬೋದು, ನೀವು ಯಾ ಯಾವ ರೀತಿ ಸ್ವೀಕರಿಸ್ಕೊಳ್ತೀರಾ?
ಅಲ್ಲ, ಆದೇಶ ಯಾವುದಂತ ನಮಗೆ ಗೊತ್ತಿಲ್ಲ. ನಾವು ಹೇಳಿದ್ವಲ್ಲ, ಉಳಿದವರು ಹೇಳ್ದಂಗೆ ನಮಗೆ ಹೇಳಲಿಕ್ಕೆ ಆಗಲ್ಲ. ನಾವು ಬಂದ ನಂತರ ಅದು ಏನಿದ್ರು ತಮಗೆ ತೋರಿಸ್ತೀವಿ, ತಾವು ತಗೊಳ್ಬೋದು, ನೋಡ್ಬೋದು.
ನಿಮ್ಮ ಮುಂದಿನ ಹೋರಾಟ ಏನಾದರೂ ಕೋರ್ಟಿಂದ ನೀವು ವಿಚಾರಣೆಗೆ ಹಾಜರಾಗಬೇಕಂತ ನೀವು ಹಾಜರಾಗ್ತೀರಾ?
ನಮಗೆ ಇವಾಗ ಇವಾಗ ಒಂದಿಷ್ಟು ನಾಲ್ಕು ಸಾವಿರ ಪುಟ ವರದಿ ಸಿಗಬೇಕಲ್ಲ ಸರ್, ಏನೋ ದಾಖಲೆ ಕೊಟ್ಟಿರೋದಲ್ಲ, ಅದು ಬೇಕಿತ್ತು. ಅದು ಬಂದ್ರೆ ಮುಂದಕ್ಕೆ ಹೋರಾಟ ನಾವು ನೋಡ್ತೀವಿ, ಯಾವ ರೀತಿಯಲ್ಲಿ ಮಾಡ್ಬೇಕು, ಏನಂತ, ಯಾವ ರೀತಿಯಲ್ಲಿ ವರದಿ ಸೇರ್ತೀವಿ ಅಂತ. ಅಂದ್ರೆ ಆ ಚಿನ್ನಯ್ಯ ಹೇಳಿರೋ ಸ್ಟೇಟ್ಮೆಂಟ್ ಪ್ರಕಾರ ಯಾವುದೇ ತನಿಖೆ ಆಗ್ತಾ ಇಲ್ಲ. ಒಂದಿನ ನೋಡಿ, ಸ್ವಾಮೀಜಿ ಹತ್ರ ಒಂದೂವರೆ ಗಂಟೆ ಮಾತಾಡಿದ್ದಾರೆ, ಅದ್ರ ವಿಷಯನೇ ಇಲ್ಲ. ಸರಿ, ಮಹೇಶ್ ಅನ್ನ ಹತ್ರ ದಾಖಲೆ ಇದೆ, ಯಾವ್ದೋ ವಿಡಿಯೋ, ಒರಿಜಿನಲ್ ವಿಡಿಯೋ ಬಂದು ಕೂತು ಮಾತಾಡಿರೋದು, ಅದರದ್ದು ಯಾವ ತನಿಖೆ ಆಗ್ತಾ ಇಲ್ಲ. ಆ ನಂತರ ನ್ಯಾಯಾಲಯಕ್ಕೆ ಹೇಳಿರೋದು, ಅದು ತನಿಖೆ ಆಗ್ತಾ ಇಲ್ಲ. ಕೊನೆಯದಾಗಿ ಏನೇ ಒನ್ ಸಿಕ್ಸ್ಟಿ ಒನ್ ಯಾವ್ದೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪೊಲೀಸರಿಗೆ, ಅದರ ಪ್ರಕಾರ ತನಿಖೆ ಮಾಡಿ ಸುಳ್ಳಂತ ಹೇಳೋದು ಎಷ್ಟು ಸರಿ ಆಗ್ಬಹುದು?
ಅದು ತನಿಖೆ ಆಗ್ಬೇಕಲ್ಲ ಸ್ವಾಮಿ. ಹಾಗೆ ಉಳಿದೆಲ್ಲ ಸುಳ್ಳ. ಹಂಗಾರೆ ಈ ಸ್ವಾಮೀಜಿ ಹತ್ರ ಹೋಗಿ ನಾವೇ ಅಲ್ಲಿ ಇವಾಗ ಯಾರೆಲ್ಲ ಹೋದ್ರು ಅವರೆಲ್ಲ ಕೂರಿಸಿ ಎಲ್ಲ ಇದೇ ತರ ಹೇಳು ಇದೇ ತರ ಅಂತ ಹೇಳಿದ್ರ ಸ್ವಾಮೀಜಿ ಗೊತ್ತಾಗಿರ್ಬೋದಲ್ಲ, ಮಾತಾಡೋ ಗೊತ್ತಾಗ್ತಾನೆ. ಅವು ಹೇಳುವಾಗ ತಪ್ಪಿದೆ ಸರಿ ಗೊತ್ತಾಗ್ಬೋದಲ್ಲ ಸರ್. ಇದನ್ನೆಲ್ಲ ಎನ್ಕ್ವೈರಿ ಮಾಡಿ ನಂತರ ನಮ್ಮನ್ನು ಗೂಬೆ ಕೂರಿಸ್ಬೇಕು ತಾನೆ. ನಾವೇನ ಷಡ್ಯಂತ್ರ ಮಾಡ್ತಾ ಇರೋದು ಹೌದಲ್ಲ ಅಂತ ಹೇಳ್ಬೇಕು ತಾನೆ. ಏನಕ್ಕೋಸ್ಕರ ಮಾಡಿಲ್ಲ? ಈ ಕೆಲಸ ಆಗಬಾರ್ದು, ಸತ್ಯ ಹೊರ ಬರ್ಬೇಕು. ಏನಿದ್ರು ಷಡ್ಯಂತ್ರ ಯಾರಂತ ಗೊತ್ತಾಗಬೇಕು. ಯಾರೋ ಒಂದು ಎಮ್ ಎಲ್ ಎ ಹೇಳಿದಾರ, ಯಾವ ಗೋಪಾಲ ಕೃಷ್ಣ ಬೈಂದೂರು ಎಂ ಆ ಶಿವಮೊಗ್ಗದ ಎಮ್ ಎಲ್ ಎ ಅವ್ರಿಗೆ ಗುಂಡಿಗೆ ಕೊಲ್ಬೇಕಂತ. ಆಯ್ತು, ಗುಂಡಿಗೆ ಕೊಲ್ಲಿ ಸ್ವಾಮಿ, ನಾನು ನಿನ್ನೊಂದು ಸ್ಟೇಟ್ಮೆಂಟ್ ಆಗಿ ಒಂದಲ್ಲ ನೂರು ಗುಂಡಿ ಹಾಕಿಕೊಳ್ಳಿ. ಷಡ್ಯಂತ್ರ ಮಾಡಿದವರಿಗೆ, ಯಾರು ಷಡ್ಯಂತ್ರ ಮಾಡ ಅವರಿಗೆ ಧರ್ಮಸ್ಥಳ ಗ್ರಾಮದಲ್ಲಿ ಒಂದೇ ಒಂದು ಕೊಲೆ ಆಗದಿದ್ರೆ, ಒಂದೇ ಒಂದು ಅಸ್ಥಿ ಪಂಜರ ಸಿಗದೇ ಇದ್ರೆ, ಯಾರ ಮೇಲೆ ಆಸೆಟ್ ಆಗಿ ಕೊಲೆ ಮಾಡದಿದ್ರೆ, ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆ ಮಾಡದಿದ್ರೆ, ಪದ್ಮಲತಾ ಅಂತ ಹೆಣ್ಣು ಮಗಳನ್ನು ಐವತ್ತೇಳು ದಿನ ತನಕ ಏನೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತಂದು ಹಾಕದಿದ್ದರೆ ಗುಂಡಾಕಿಕೊಳ್ಳಿ. ನಾವು ಹೇಳು ಸರಿ, ಆನೆ ಮಾವುತನ್ನು ಕೊಲೆ ಮಾಡಿ ಕೊಲೆ ಮಾಡದಿದ್ದರೆ ಆನೆ ಮಾವುತ ಅಂತ ಇಲ್ಲ ಇಲ್ಲಂತ ಇರ್ಬೇಕು. ಆ ತರ ಇದ್ದರೆ ನಮ್ಮನ್ನೇ ನೇರವಾಗಿ ಹೋರಾಟಗಾರನ ಗುಂಡಾಕಿಕೊಳ್ಳಿ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಸರ್.
ಈಗ ಒಂದು ಈಗ ನೀವು ಮೊಹಂತಿ ಅವರೇ ಮುಖ್ಯಸ್ಥರು ಬೇಕಂತ ಎಸ್ I T ಒಂದು ಡಿಮಾಂಡ್ ಇತ್ತು, ಅವರನ್ನೇ ಮಾಡಿ.
ಹೌದು ಹೌದು ಹೌದು.
ಈಗ ಅವರೇನಾದ್ರು ದಾರಿ ತಪ್ಪಿದಾರಾ ಏನಾದ್ರು?
ಇಲ್ಲ, ಅವರ ಮೇಲೆ ಇನ್ನೂ ನಮಗೆ ಗೌರವ ಇದೆ, ಅವರ ಮೇಲೆ ಗೌರವ ಇದೆ, ಏನು ತೊಂದರೆ ಆಗ್ತಾ.
ಇವಾಗ ಎಸ್ I
ಆದ್ರೆ ಕೆಳ ಹಂತದಲ್ಲಿ ಒಂದಿಷ್ಟು ಅಧಿಕಾರಿಗಳು ದಾರಿ ತಪ್ಪಿದೆ ಅಂತ ಗೊತ್ತು, ತಪ್ಪಿಸಾರು ಗೊತ್ತು. ನಾವೇನ್ ನೋಡಿ, ನಾನು ಮೊದಲನೇ ಹೋಗುವಾಗ ನಾನೇ ಸಹ ಇವಾಗ ನೀವು ನೋಡಿರ್ಬೋದು, ನೀವು ತಾವೆಲ್ಲ ಸುದ್ದಿ ಮಾಡಿರ್ಬೋದು, ಅಲ್ಲೇ ಮಾಡಿರೋ ವಿಷಯ. ಆವಾಗಲೇ ಏನಕ್ಕೋಸ್ಕರ ನಾನು ತಮಗೆಲ್ಲ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿ ಎಸ್ ಐ ಟಿಯಲ್ಲಿ ಒಂದು ಎರಡು ಡಿವೈಡ್ ಇತ್ತು. ಆವಾಗ ನಮ್ಮನ್ನು ನನ್ನನ್ನು ಹೊಡೆದು ಇನ್ನೊಂದು ಇನ್ನೊಂದು ಟೀಮಿಗೆ, ಇನ್ನೊಂದು ತಂಡಕ್ಕೆ ಅಲ್ಲಿರುವ ಖುಷಿ ಪಡಿಸಿ ಓಕೆ ಸತ್ಯ ತರ್ತಾ ಇದೀವಿ ಅಂತ ಹೇಳಿ ಒಂದು ಟೀಮ್ ಹೋಗ್ಬೋದ ನಾನು ಎಣಿಸಿದೆ. ಅದು ಮಾಡಿಲ್ಲ. ಕೊನೆಗೆ ಗೊತ್ತಾಯ್ತು ಇದು ಯಾವ್ದು ಆಗ್ತಾ ಇಲ್ಲ, ಆರೋಪಿ ನಮ್ಮನ್ನೇ ಮಾಡ್ತಾ ಇದ್ದೀವಿ, ಒಂದು ಬುರುಳು ವಿಷಯದಲ್ಲಿ ನಮ್ಮನ್ನೇ ಜೈಲಿಗೆ ಹಾಕ್ಲಿಕ್ಕೆ ಹೊರಟಿದ್ದಾರೆ ಅಂತ ಗೊತ್ತಾಯ್ತು. ಅದಕ್ಕೋಸ್ಕರ ನಾವು ಇದ್ದ ವಿಷಯವನ್ನು ಜನರ ಮುಂದೆ ತಂದಿಟ್ಟಿದೀವಿ ಸ್ವಾಮಿ. ಆ ಇನ್ ಇವತ್ತು ತನಕ ನಮಗೆ ಮೋಹಂತಿ ಸರ್ ಮೇಲೆ ನಂಬಿಕೆ ಇದೆ. ಆ ನಂಬಿಕೆ ಪ್ರಕಾರ ಆಗ್ತಾ ಅಂತ ಗೊತ್ತು, ತನಿಖೆ ಆಗುತ್ತೆ.
ಈಗ ಎಸ್ I T ತನಿಖೆ ಆಗಬೇಕು ಮೊಹಂತಿ ಅವರ ನೇತೃತ್ವದಲ್ಲಿ ಏನಿದ್ರು ಅವರ ಡೈರೆಕ್ಷನ್ ಮೇಲೆ.
ಹೌದು ಹೌದು.
ಆದ್ರೆ ಕೆಳ ಹಂತದ ಅಧಿಕಾರಿಗಳು ಏನು ಆ- ಆ- ಆದೇಶ ಕೊಡ್ತಾರೆ ಅದನ್ನೇ ಮಾಡ್ತಾರೆ. ದಾರಿ ತಪ್ಪಿಸಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ
ಕೆಳ ಹಂತದ್ದು
ಅಧಿಕಾರಿಗಳು ಹೇಗೆ ದಾರಿ ತಪ್ಪಿಸಲಿಕ್ಕೆ ಸಾಧ್ಯ? ಯಾಕೆಂದ್ರೆ ಡೈರೆಕ್ಷನ್ ಕೊಡೋದು ತನಿಖೆ.
ಅಲ್ಲ, ಎಲ್ಲವನ್ನು ಡೈರೆಕ್ಷನ್ ಕೊಡುವುದು ಅಂತ ಹೇಳಿದ್ರೆ ಇವಾಗ ಮುಖ್ಯಮಂತ್ರಿ ಇದ್ರೆ ಜಿಲ್ಲೆಗೆ ಬಂದು ಒಂದು ಉಸ್ತುವಾರಿ ಸಚಿವ ಎಲ್ಲವನ್ನೂ ಅವರ ಪೇಪರ್ ಅನ್ನು ತೆಗೆದುಬಿಟ್ಟು ಮುಖ್ಯಮಂತ್ರಿ ನೋಡ್ಲಿಕ್ಕೆ ಆಗಲ್ಲ. ಏನು ಉಸ್ತುವಾರಿ ಕೊಡುದು ಅದನ್ನೇ ನೋಡ್ಬೇಕಿತ್ತು. ಆ ನಂತರ ತಮ್ಮಂತ ಮಾಧ್ಯಮ ಮುಖಾಂತರ ಬರುವಾಗ ಗೊತ್ತಾಗುದು ಮುಖ್ಯಮಂತ್ರಿಗೆ ಈ ತರ ಆಗ್ತಾ ಇದೆ ಅಂತ. ಅದನ್ನ ಆಗಿದೆ, ಅದನ್ನ ಅವರು ಸರಿಪಡಿಸ್ತಾರೆ ಮುಂದಕ್ಕೆ. ಆದ್ರು ಮುಂದಕ್ಕೆ ಸರಿಪಡಿಸಿ ಎಸ್ ಐ ಟಿ ಎಂಬ ಹೆಸರನ್ನು ಉಳಿಸುವ ಕೆಲಸವನ್ನು, ಕರ್ನಾಟಕ ರಾಜ್ಯದ ಪೊಲೀಸರ ಹೆಸರನ್ನು, ರಾಜ್ಯ ಸರ್ಕಾರ ಹೆಸರನ್ನು ಉಳಿಸುವ ಕೆಲಸ ಮೋಹಂತಿ ಅವರು ಮಾಡೇ ಮಾಡ್ತಾರೆ ಅಂತ ನಮ್ಗೆ ಧೈರ್ಯ ಇದೆ ಸರ್.
ಇನ್ನೊಂದು ಏನಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಲ್ಲಿ ಒಂದು ಈಗ ಒಂದು ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ದಂಡುಪಾಳ್ಯ ಗ್ಯಾಂಗ್ ಅನ್ನು ಬುರುಡೆ ಗ್ಯಾಂಗ್ ಅಂತ ಟ್ರೋಲ್ ಮಾಡ್ತಿದ್ದಾರೆ. ಅದಕ್ಕೆ ನೀವು ಯಾವ ರೀತಿ ಉತ್ತರ ಕೊಡ್ತೀರಾ?
ಸರ್, ದಾರಿಯಲ್ಲಿ ಹೋಗೋ ನಾಯಿಗೆಲ್ಲ ನಾವು ಕಲ್ಲು ಬಿಸಾಕ್ಬೇಕಾ? ಅವಶ್ಯಕತೆ ಇದೆಯಾ? ಅದು ಬೊಗ್ಳುತ್ತಾ ಇರುತ್ತೆ ಸರ್, ಅದು ಬೊಗಳೋದೇ ಕೆಲಸ. ಅದು ಅದು ಎಲ್ಲೋ ಸ್ವಲ್ಪ ಎಂಜಲ್ ತಿಂದು ಇಲ್ಲ ವೇಸ್ಟ್ ತಂದು ಹಾಕಿರೋ ತಿಂದು ಬೊಗಳ್ತಾ ಇರುತ್ತೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸಲ್ಲ. ನೇರವಾಗಿ ಬಂದ್ರೆ ಅದಕ್ಕೆ ಉತ್ತರ ಕೊಡ್ಬೋದು. ಎಲ್ಲೋ ಜಾಲತಾಣ ಬರ್ತಾ ಇದೆ, ಇನ್ನೊಂದರ ಬರ್ತಾ ಇದೆ ಅಂತ ಅದಕ್ಕೆ ನಾವು ಉತ್ತರ ಕೊಡುವರಲ್ಲ. ನಾವೇನಿದ್ರು ಕಾನೂನು ಪ್ರಕಾರವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನಮಗೆ ಆ ದೊರೆರಾಜ್ ಸರ್ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ರಾತ್ರಿ ಆಗಲು ನಮ್ಮೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಬೇಕಾಗಿರೋ ನಮಗೆ ಅಂತ ಒಂದು ವಕೀಲರು ಬೇಕಿತ್ತು, ಅದು ಸಿಕ್ಕಿದ್ದು. ಇನ್ನೊಂದು ದೊಡ್ಡ ಟೀಮೇ ಇದೆ ವಕೀಲರು.
ಆ ಒಂದು ತಂಡ ಕಾನೂನು ಚೌಕಟ್ಟಲ್ಲಿ ನಮಗೆ ಸಹಕಾರ ಕೊಡ್ತಾ ಇದೀವಿ. ಸತ್ಯವನ್ನು ಹೊರಗೆ ತರುವ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಒಕ್ಕಲಿಗ ಸ್ವಾಮೀಜಿ ಹತ್ರ ನೀವು ಹೋಗಿಲ್ಲ, ಯಾವಾಗ ಹೋಗಿಲ್ಲ ಅಂತ? ಚಿನ್ನಣ್ಣನು ಮತ್ತೆ ವಿಠಲ್ ಅವರು, ಸೌಜನ್ಯ ಮನೆಯವರೆಲ್ಲ ನೀವೆಲ್ಲ ಹೋಗಿದ್ದೆ, ಯಾವ ಟೈಮ್ ಅವರು?
ಸರ್, ನಾನು ಹೋಗಿಲ್ಲ. ನನಗೆ ಗೊತ್ತಾಗಿರೋದು ಮಾರ್ಚ್ ತಿಂಗಳಲ್ಲಿ, ಅವತ್ತಲ್ಲ, ಆ ನಂತರ ನನಗೆ ಗೊತ್ತಾಗಿರೋದು. ಆ ಇದು ಒಂದು ಒಂದು ವರ್ಷ, ಒಂದಲ್ಲ ಎರಡು ವರ್ಷ ಆಗಿರ್ಬೋದು ಸರ್. ಎರಡು ವರ್ಷ ಹಿಂದೆ ಹೋಗಿರೋದು. ಯಾವಾಗ ಚಿನ್ನಯ್ಯ ಬಂದ ಈ ವಿಷಯವನ್ನು ಪ್ರಸ್ತಾವನೆ ಮಾಡಿ ಅವತ್ತೇ ಹೋಗಿರೋದು ಸರ್. ಅವತ್ತಿಂದ ಆ ಸಮಯ ಆಗಿರ್ಬೋದು, ಆ ಮಧ್ಯೆಯಲ್ಲಿ ಹೋಗಿರ್ಬೋದು. ಅವತ್ತು ಹೋಗಿಟ್ಟು ಮ- ಸ್ವಾಮೀಜಿಯಲ್ಲಿ ಮಾತಾಡ್ರು ಸರ್. ಅದು
ಸ್ವಾಮೀಜಿಯವರು ಹಣದ ಸಹಾಯ ಕೂಡ ಮಾಡಿದ್ದಾರೆ ಅಂತ ಹೇಳ್ತಿದ್ರು ಈ ಹೋರಾಟಕ್ಕೆ.
ಇಲ್ಲ, ಅದು ನಾನು ಒಪ್ಪುವುದೇ ಇಲ್ಲ, ನನಗೆ ಗೊತ್ತೂ ಇಲ್ಲ. ಅವರು ಇದ್ದ ವಿಷಯವನ್ನು ಹೇಳಿ ಬಂದಿದ್ದಾರೆ, ಅಂತ ವಿಷಯವನ್ನೆಲ್ಲ ನಾನು ತಲೆ ಹಾಕೋದೇ ಇಲ್ಲ, ಅಂತ ವಿಷಯ ನನಗೆ ಗೊತ್ತೂ ಇಲ್ಲ ಸರ್. ಅದ ಸ್ವಾಮೀಜಿ ಅಂತ ಒಂದು ವ್ಯವಹಾರ ಮಾಡಿದಂತೆ ಹೇಳಲಿಕ್ಕೆ ಕೇಳಲಿಕ್ಕೂ ಆಗಲ್ಲ ಸರ್. ಅದು ಅದು ಸುಳ್ಳು.
ಇತ್ತೀಚೆಗೆ ಯಾಕೆ ಅದು ಫೋಟೋ ಎಲ್ಲ ವೈರಲ್ ಆಯ್ತು ಅಂತ ಹೇಳಿ ಸ್ವಾಮೀಜಿಗಳ ಭೇಟಿಯ ವಿಚಾರ ಇತ್ತೀಚೆಗೆ ವರದಿ ಆ, ಸಲ್ಲಿಸಿದ ನಂತರ ಒಂದು ವಿಚಾರ ಮುನ್ನೆಲೆಗೆ ಬಂದಿದೆ.
ಅಲ್ಲ ಅಲ್ಲ ನಾವು ಅಲ್ಲ ಮುನ್ನೆಲೆಗೆ ಬಂದಿರೋ ವಿಷಯ ಅಲ್ಲ. ಇವಾಗ ಅದನ್ನು ಇವಾಗ ಜನರಿಗೆ ಗೊತ್ತಾಗಬೇಕು, ಇದು ಷಡ್ಯಂತ್ರ ಹೌದಲ್ವಾ ಅಂತ. ಷಡ್ಯಂತ್ರ ಮಾಡುವವರಾಗಿದ್ದರೆ ಯಾವ ಕಾರಣಕ್ಕೆ ಸ್ವಾಮೀಜಿ ಹತ್ರ ಹೋಗ್ಬೇಕಿತ್ತು? ಷಡ್ಯಂತ್ರ ಮಾಡುವ ವಿಷಯ ಅಲ್ಲ ಅಂತ ಅದನ್ನು ತೋರಿಸಲಿಕ್ಕೆ ನೋಡಿ ನಾವು ಷಡ್ಯಂತ್ರ ಮಾಡಿಲ್ಲ, ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನಮ್ಮನ್ನು ಜೈಲು ಹಾಕೋ ಕೆಲಸವನ್ನು ಆದಷ್ಟು ನೋಡ್ತಾ ಇದ್ದಾರೆ ಕೆಲವರು, ಕೆಲವೊಂದು ಮಾಧ್ಯಮ ಮುಖಾಂತರ ನೋಡ್ತಾ ಇದ್ದಾರೆ, ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇದಲ್ಲ ಎಂಬುದನ್ನು ತೋರಿಸಲಿಕ್ಕೆ ಅದು ತೋರಿಸ್ತಾರೆ. ನೋಡು, ಇಲ್ಲ, ನಾವು ಸ್ವಾಮೀಜಿ ಹತ್ರ ಹೋಗಿ ನ್ಯಾಯಯುತವಾಗಿ ಸತ್ಯಾಸತ್ಯ ಘಟನೆಯನ್ನು ವಿವರಣೆ ನೀಡಿ ಆ ನಂತರ ನಾವು ಆ, ಏನೋ ಒಂದು ವಕೀಲ ಮುಖಾಂತರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ತಿರ್ಗಿ ಎಸ್ ಪಿ ಹತ್ರ ಬಂದು ಆ ನಂತರ ಇದೇ ನ್ಯಾಯಾಲಯಕ್ಕೆ ಬಂದು ಆ ಬುರುಡೆಯನ್ನು ಇಲ್ಲಿ ತೋರಿಸಿ ಆ ಮಾಜರ ಪ್ರಕಾರವಾಗಿ ಉಳಿದ ಕೆಲಸವನ್ನು ಮಾಡಿರೋದು. ಸತ್ಯಾಸತ್ಯ ಗೊತ್ತಾಗಬೇಕಲ್ಲ ಜನರಿಗೆ, ಅದಕ್ಕೋಸ್ಕರ ಮಾತ್ರ ಆ ಫೋಟೋ ತೋರಿಸ್ತಾರೋ ಇಲ್ಲ ಯಾರು ನಂಬಲ್ಲ. ಕೇಳ್ತಾ ಇದಾರಲ್ಲ ಫೋಟೋ ಕೊಡಿ, ವಿಡಿಯೋ ಕೊಡಿ ಅಂತ, ಅದನ್ನ ಇವಾಗ ಕೊಡ್ತಾ ಇದೀವಿ. ಯಾರೋ ತೇಜವಧೆ ಮಾಡ್ಲಿಕ್ಕೆ, ಸ್ವಾಮಿಯ ತೇಜವಧೆ ಮಾಡ್ಲಿಕ್ಕೆ ಅಲ್ಲ. ಇವ ನನ್ನ ಪ್ರಕಾರವಾಗಿ ಇವ ನಮಗೆ ಒಂದು ಧರೆಗಿಳಿದ ಮಂಜುನಾಥ್ ಅಂತ ಹೇಳ್ಬೋದು ಅದು ಆ ಸ್ವಾಮಿಯನ್ನು. ಅಷ್ಟು ನಮಗೆ ಒಂದು ಹೆಲ್ಪ್ ಆಗ್ತಾ ಇದೆ ಇವಾಗ. ಆ ಸ್ವಾಮಿ ಉತ್ತರ ಕೊಡ್ಬೇಕು, ಜನರಿಗೂ ಕೊಡ್ಬೇಕು, ಸರ್ಕಾರವೂ ಕೊಡ್ಬೇಕು, ತನಿಖೆ ಯಾವ ರೀತಿಯಲ್ಲಿ ಮಾಡ್ಬೇಕು ಸ್ವಾಮಿ ಒಂದು ಮಾರ್ಗದರ್ಶನ ಬೇಕಾಗತ್ತೆ ಇವಾಗ.
ಯಾಕೆ ಸ್ವಾಮೀಜಿಗಳು ಮಾತಾಡ್ತಿಲ್ಲ ಇಷ್ಟು ಆದ್ರೂ ಕೂಡ? ಸ್ವಾಮೀಜಿ ಫೋಟೋ ವೈರಲ್ ಆಯ್ತು, ಎಲ್ಲ ಸುದ್ದಿ ಆಗ್ತಾ ಇದೆ, ಯಾಕೆ ಸ್ವಾಮೀಜಿಗಳು ಮಾತಾಡ್ತಿಲ್ಲ?
ಅಲ್ಲ, ಸಮಾಜ ಮಾತಾಡ್ತಾರ ಎಲ್ಲದಕ್ಕೂ ಓಡಿ ಬಂದು ಇವಾಗ ರಾಜಕೀಯ ನಾಯಕರು ಒಂದು ಮಾತಾಡುವಂಗೆ ಮಾತಾಡ್ಲಿಕ್ಕೆ ಆಗಲ್ವಲ್ಲ, ಯಾ- ಆಯ್ತಾ? ಎಲ್ಲದಕ್ಕೂ ಬಂದು ಮಾತಾಡುವಂಗೆ ಸ್ವಾಮೀಜಿಯವರು ಬಂದು ಬೀದಿ ಬಂದು ಮಾತಾಡ್ಲಿಕ್ಕೆ ಆಗಲ್ಲ, ರಂಪಾಟ ಮಾಡ್ಲಿಕ್ಕೆ ಆಗಲ್ಲ. ಅವರು ಏನು ಸತ್ಯ ಇದೆ ಆ ಸತ್ಯ ಘಟನೆಯನ್ನು ಮುಂದಿನ ದಿನಗಳಲ್ಲಿ ಹೇಳಿ ಹೇಳ್ತಾರೆ ಸರ್. ಅದು
ಏನಾದ್ರು ಸ್ವಾಮೀಜಿಗಳ ಹತ್ರ ಹೋಗಿ ಏನಾದ್ರು ವಿಚಾರಣೆ ಮಾಡಿದ್ದಾರೆ ಈ ವಿಚಾರದಲ್ಲಿ?
ಅದು ಗೊತ್ತಿಲ್ಲ ಸರ್. ಎಸ್ ಐ ಟಿ ಅವರಿಗೆ ನನ್ನ ಮನೆಗೆ ಬರುವಾಗ ಅವ್ರಿಗೆ ಹೋಗ್ಬೋದಿತ್ತು, ಹೋಗಿಲ್ಲ. ಅದು ಏನು ವಿಷಯ ಅಂತ ಗೊತ್ತಿಲ್ಲ, ಅದ ಅವರ ಹೆಸರು ಹೇಳಿದಾರ ಇಲ್ವಾ ಅಂತಲೂ ಗೊತ್ತಿಲ್ಲ. ಅದು ಮುಂದೆ ಮುಂದಿನಲ್ಲಿ ಆಗ್ಬೋದು ಅಂತ ಕಾಣಿಸ್ಬೋದು.
ಇನ್ನೊಂದು ಏನಂತ ಹೇಳಿದ್ರೆ, ಈಗ ವರದಿ ಕೊಟ್ಟಿದ್ದಾರೆ, ಅದರಲ್ಲಿ ಆರು ಜನ ಆರೋಪಿಗಳು ಅಂತೇಳಿ ಒಂದು ಪ್ರಾಥಮಿಕ ಮಾಹಿತಿ ಸಿಗ್ತಾ ಉಂಟು. ಅದರ ಬಗ್ಗೆ ನೀವೇನ್ ಹೇಳ್ತೀರಾ?
ಹಾ,
ನೀವು ಐದನೇ ಆರೋಪಿ ಅಂತ ಹೇಳ್ತಾ ಇದ್ದೀರಾ.
ನನಗೆ ಬಂದಿಲ್ಲ, ಮಾ ಮಾಧ್ಯಮದವರಿಗೆ ಯಾರು ಕೊಟ್ಟರು ಗೊತ್ತಿಲ್ಲ. ಯಾವುದೇ ಕಾರಣಕ್ಕೆ ಎಸ್ ಐ ಟಿ ಅವರು ಹೇಳಿದ್ರು ಇದರ ವರದಿಯನ್ನು ಯಾರಿಗೂ ಔಟ್ಸೈಡಿಗೆ ಕೊಡಬಾರ್ದಂತ. ಆ ಕೊಡಬಾರ್ದು ಎಂಬ ಉದ್ದೇಶದಿಂದಲೇ ನಾನು ಸೀನಿಯರ್ ವಕೀಲನ ಕರೆತಂದು ಇಲ್ಲಿಂದೊಂದು ಆ ವಾದ ವಿವಾದ ಜಡ್ಜ್ ಆಗಿ ಆಗಿ ಅದರ ಮುಖಾಂತರವಾಗಿ ನಮಗೆ ಕೊಡ್ತೀವಿ ಅಂತ ಹೇಳು. ಆದ್ರೆ ನನ್ನ ಕೈಗೆ ಇನ್ನೂ ಕೊಟ್ಟಿಲ್ಲ. ನನ್ನ ಪ್ರಕಾರವಾಗಿ ಈ ಒಂದು ಅರ್ಜಿ ಮೊದಲನೇದಕ್ಕೆ ನನಗೆ ಬರಬೇಕು, ಇಡೀ ದೇಶದಲ್ಲಿ ಯಾರಿಗೂ ಕೊಡಬಾರ್ದು, ನನಗೆ ಬರಬೇಕು. ಆದ್ರೆ ಯಾರಿಗೂ ಬರದೆ ಯಾವ ಆಧಾರದ ಮೇಲೆ ಮಾಧ್ಯಮವರು ಸುದ್ದಿ ವಿತರಣೆ ಮಾಡೋದು ಗೊತ್ತಾಗ್ತಾ ಇಲ್ಲ.
ಇದನ್ನು ನಿಲ್ಲಿಸಿ ನೀವು. ಈ ರೀತಿಯಲ್ಲಿ ಸುಳ್ಳು ಸುದ್ದಿಯನ್ನು ಹಂಚಬೇಡಿ. ಸತ್ಯ ಘಟನೆ ಹಾಕಿ, ಬೇಡ ಅಂತ ಹೇಳಲ್ಲ ನಾವು. ಹೌದು, ಆದರೆ ಓಕೆ, ದಾಖಲೆ ಪ್ರಕಾರ ನೋಡಿ ಎಸ್ ಐ ಟಿ ಅವರು ಕೊಟ್ಟಿದ್ದಾರೆ, ಇದನ್ನು ತೋರಿಸ್ಬೇಕು, ಹೌದಲ್ವ ಸ್ವಾಮಿ? ಇದನ್ನು ಯಾವುದನ್ನು ತೋರಿಸದೆ ಏಕಾಏಕಿ ನಮ್ಮ ಮೇಲೆ ಗುಬೆ ಕೂರಿಸೋ ಕೆಲಸವನ್ನು ಮಾಡಬೇಡಿ. ಇದಕ್ಕೆ ಮುನ್ನೆ ಹೇಳಿದ್ ನೋಡಿ, ಈ ಪಬ್ಲಿಕ್ ಮೇಲೆ ಯಾರಾದ್ರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ, ಯಾರ್ಯಾರು ಈ ಸುಳ್ಳು ಸುದ್ದಿಯನ್ನು ಹಂಚ್ತಾರೆ, ಅವರು ನೇರ ಹೊಣೆಗಾರರಾಗಿರ್ತಾರೆ. ಇದಕ್ಕೆ ನಮಗೆ ಕೊಡದಿರೋ ಮಾಹಿತಿಯನ್ನು ಯಾವ ರೀತಿ ಎಸ್ ಐ ಟಿ ಇಂದ ಹೋಗಿರೋದು? ಹಾಗೆ ಎಸ್ ಐ ಟಿ ಯಾರಿದ್ದಾರೆ? ಹಂಗೆ ಎಸ್ ಐ ಟಿ ಮಾಧ್ಯಮ ಒಂದು ಕೇಂದ್ರವಾಗಿದೆಯಾ? ಎಸ್ ಐ ಟಿ ಇಂದ ಯಾರು ಇದು ಕೊಟ್ಟಿರೋದು? ಇದನ್ನೆಲ್ಲ ಮುಂದಿನ ತನಿಖೆ ಆಗಲೇಬೇಕಾಗ್ತಿದ್ದು. ಇದು ಒಂದಲ್ಲ, ಇವತ್ತಲ್ಲ, ಪ್ರಾರಂಭ ಆದ ಯಾವತ್ತು ಪ್ರಾರಂಭ ಆಗಿದೆ ಅವತ್ತಿಂದ ಇವತ್ತಿನ ತನಕ ಎಸ್ ಐ ಟಿಯಿಂದ ಪ್ರತಿಯೊಂದು ಮಾಹಿತಿ ಮಾಹಿತಿಯನ್ನು ಸೋರಿಕೆ ಆಗಿದೆ. ಅದು ನಿಲ್ಬೇಕು, ಸತ್ಯಾಸತ್ಯ ರೀತಿಯಲ್ಲಿ ತನಿಖೆ ಆಗಬೇಕು. ಈ ಒಂದು ಬುರುಡೆ ವಿಷಯದಲ್ಲಿ ಮಾತ್ರ ತನಿಖೆ ಆಗ್ತಾ ಇದೆ ಅಲ್ಲ, ನಾನು ಹೇಳುದು ಎಲ್ಲ ವಿಷಯನ ತನಿಖೆ ಮಾಡ್ಬೋದಿತ್ತಲ್ಲ, ಎಲ್ಲವನ್ನೂ ತನಿಖೆ ಮಾಡಿ ಒಂದು ವರದಿ ಕೊಡ್ಬೋದಿತ್ತ, ಅದು ಕೊಡ್ತಾ ಇಲ್ವಲ್ಲ. ನಮ್ಮ ಮೇಲೆ ಏನಕ್ಕೆ ಗೂಬೆ ಕೂರಿಸ್ಬೇಕು? ನನ್ನ ಪ್ರಕಾರವಾಗಿ ಇವಾಗ ಹದಿನಾರನೇ ತಾರೀಕು ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳ್ತಂಗಡಿ ತಾಲೂಕಲ್ಲಿ ನಡೀತಿರುವಂತ ಒಂದು ಸಭೆ ಇದೆ. ಅಂದ್ರೆ ಆ ಕೊಂದವರು ಯಾರು ಎಂಬುದರ ಪ್ರಶ್ನೆ ಮಾಡಿಕೊಂಡು ಮಹಿಳಾ ಸಂಘಟನೆಯವರು ಮುಂದೆ ಬಂದು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನು ನಿಲ್ಲಿಸುವ ಉದ್ದೇಶದಿಂದ ಕೆಲವೊಂದು ಮಾಧ್ಯಮವರ ಮುಖಾಂತರವಾಗಿ ಇದನ್ನು ನಿಲ್ಲಿಸುವ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟ ನಿಲ್ಲಲ್ಲ. ಅದು ಮಹಿಳಾ ಸಂಘಟನೆಯವರು ಮಾಡ್ತಾ ಇರೋದು, ಅದಕ್ಕೆ ಅದು ಸತ್ಯ ರೀತಿಯಲ್ಲಿ ಆಗ್ತದೆ, ಯಾರ ವಿರುದ್ಧನ ಅಲ್ಲ, ಯಾವುದಲ್ಲ, ಸತ್ಯ ಹೊರಗೆ ಬರ್ಬೇಕು, ಆ ಉದ್ದೇಶ ಮಾಡ್ತಾ ಇರೋದು.
ಈಗ ಮಾಧ್ಯಮದಲ್ಲಿ ಬರುವ ವಿಚಾರ ಮತ್ತು ಎಸ್ ಐ ಟಿ ವರದಿ ಬೇರೆ ಬೇರೆ ಇದೆ ಅಂತ ಹೇಳಿ ನಿಮಗೆ ಅನಿಸುತ್ತಾ?
ಅದು ಗೊತ್ತಿಲ್ಲ ಸರ್. ಏನಿದ್ರು ಸರ್ ಕಾನೂನು ಪ್ರಕಾರ ಎಲ್ಲರಿಗೂ ಒಂದೇ ತರ ಆಗ್ಬೇಕು ತಾನೆ. ನಮಗೆ ಕೊಡ್ತಾ ಇಲ್ಲ, ಮಾಧ್ಯಮರು ಕೊಡ್ತಾ ಇದ್ದಾರೆ. ನಾವು ಆರೋಪಿ ಅಂತಿದ್ರೆ ನಮಗೆ ಕೊಡ್ಬೇಕಲ್ಲ ಸ್ವಾಮಿ. ನಮಗೆ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ಬೇಕಾ? ನಮ್ಮ ಸೇಫ್ಟಿ ನಾವು ನೋಡ್ಬೇಕಂತ ಕಾನೂನು ಪ್ರಕಾರವಾಗಿ, ಅದಕ್ಕೋಸ್ಕರ ನಮಗೆ ಕೊಡ್ಬೇಕು ತಾನೆ. ನಾವು ಮಾಧ್ಯಮದಲ್ಲಿ ಬಂದ್ರೆ ಹಿಡ್ಕೊಂಡು ಹೋಗಿ ಕೋರ್ಟಿಗೆ ತೋರಿಸಲಾಗುತ್ತಾ? ಅದಾಗಬಾರ್ದು. ಅದನ್ನ ಹೇಳ್ತಾರೆ ಮಾಧ್ಯಮವರು ಹೇಳ್ತಾ ಇರೋದು ಸತ್ಯ ಆದ್ರೆ ಓಕೆ, ಒಪ್ಕೊಳ್ಳೋಣ, ಅದಕ್ಕೆ ಬೇಡ ಅಂತ ಅಲ್ಲ. ಆದ್ರೆ ಒಂದು ದಾಖಲೆ ತೋರಿಸ್ಬೇಕಲ್ಲ, ಯಾರ ಹತ್ರ ದಾಖಲೆ ಇಲ್ಲ. ಒಂದನೇ ಹೇಳೋ ಆರೋಪ ಪಟ್ಟಿ ಅಂತ ಹೇಳ್ತಾರೆ, ಒಂದನೇ ಪ್ರಾಥಮಿಕ ವರದಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ್ದಾಗಾರೆ ಪ್ರಾಥಮಿಕ ವರದಿ ಅಂತ ನಮ್ಮ ಲೆಕ್ಕದಲ್ಲಿ ಅವ್ರ ಹತ್ರ ಹೇಳೋದು ಇಲ್ಲ ಆರೋಪ ಪಟ್ಟಿ ಅಂತ. ಆರೋಪ ಪಟ್ಟಿ ನಮ್ಮ ಜೈಲು ಹಾಕ್ಬೇಕಿತ್ತಲ್ಲ. ಅವರ ಪ್ರಕಾರ ಆರೋಪ ಪಟ್ಟಿ ಮುಖಾಂತರ ನಮ್ಮ ಜೈಲು ಹಾಕಿದ್ದಾರೆ. ನನ್ನ ಪ್ರಕಾರ ಇದನ್ನು ತಮ್ಮ ಮುಂದೆ ಮಾತಾಡೋದು ನಾವು ಜೈಲಲ್ಲಿ ಕೂತು ಮಾತಾಡ್ತಾ ಇದೀವಿ ಅಂತ ಹೇಳ್ಬೋದು.